ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ನೂರಾರು ಶವಗಳನ್ನ ಹೂತಿರುವ ಆರೋಪದ ಪ್ರಕರಣ. ಈ ಪ್ರಕರಣದಲ್ಲಿ ಇದುವರೆಗಿನ ದೊಡ್ಡ ಬೆಳವಣಿಗೆ ಡಿ ಸಿ ಎಂ ಮೂಲಕ, ಗೃಹ ಸಚಿವರ ಮೂಲಕವೇ ಒಂದು ದೊಡ್ಡ ವಿಚಾರ ಈಗ ಹೊರಗಡೆ ಬರ್ತಿದೆ ರಾಜ್ಯದ ಜನಕ್ಕೆ. ಹಾಗಾದ್ರೆ ಎಲ್ಲದಕ್ಕೂ ಉತ್ತರ ಕೊಟ್ಟೇ ಬಿಡ್ತಾ ಸರ್ಕಾರ? ಎಲ್ಲದಕ್ಕೂ ಏನೇನು ಪ್ರಶ್ನೆಗಳಿದ್ವಲ್ಲ, ಹಲವು ಆಯಾಮಗಳಲ್ಲಿ ಚರ್ಚೆ ಆಗ್ತಿತ್ತಲ್ಲ, ಎಲ್ಲದಕ್ಕೂ ಕೂಡ ಸರ್ಕಾರದ ಪ್ರಮುಖರು ಈಗ ಉತ್ತರವನ್ನ ಕೊಡ್ತಾ ಇದ್ದಾರೆ. ನೋಡಿ, ಏನ್ ಹಾಗಾದ್ರೆ ಇಲ್ಲಿವರೆಗಿನ ಸುಮಾರು ಹದಿಮೂರು ಹದಿನಾಲ್ಕು ದಿನ, ಆಲ್ಮೋಸ್ಟ್ ಹದಿನೈದು ದಿನ ಅನ್ಕೊಳ್ಳಿ, ಎರಡು ವಾರಗಳ ತನಿಖೆಯಲ್ಲಿ ಸಿಕ್ಕಿದ್ದು ಎಸ್ I T ಕೂಡ ಮಧ್ಯಂತರ ವರದಿಯನ್ನ ಸಲ್ಲಿಕೆ ಮಾಡಿದೆ ಅನ್ನೋದು ಮಾಹಿತಿ. ಅದರ ಬಳಿಕ ಹೊರಗಡೆ ಬರ್ತಾ ಇರುವಂತಹ ಇನ್ಫಾರ್ಮೇಶನ್ ಇದು. ಸ್ವತಃ ಪ್ರಮುಖರೇ ಡಿ ಸಿ ಎಂ ಇಂದ ಹಿಡಿದು ಗೃಹ ಸಚಿವರೇ ಕೊಡ್ತಾ ಇರುವಂತಹ ಮಾಹಿತಿ ಇದು. ಮತ್ತೊಂದ್ ಕಡೆ ಅನಾಮಿಕ ಸಾಕ್ಷಿದಾರನಿಂದಲೂ ಕೂಡ ಬಿಗ್ ಸ್ಟೇಟ್ಮೆಂಟ್. ಇದುವರೆಗಿನ ದೊಡ್ಡ ಬೆಳವಣಿಗೆ ಇದು. ಈ ಕೇಸ್ ದಾಖಲಾದ ಮೇಲೆ, ಅನಾಮಿಕ ಪ್ರತ್ಯಕ್ಷ ಆದ ಮೇಲೆ ಎಲ್ಲದಕ್ಕೂ ಕೂಡ ಕನ್ಕ್ಲೂಷನ್ ಕೊಡ್ತಿರುವಂತಹ ಬೆಳವಣಿಗೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸುಮಾರು ಈ ಕೇಸ್ ಶುರುವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಶುರುವಾಗಿ ಒಂದು ತಿಂಗಳು ಕಳೆದೇ ಹೋಗ್ಬಿಟ್ಟಿದೆ. ಮತ್ತು ಬೇರೆ ಬೇರೆ ಆಯಾಮಗಳನ್ನು ನೀವು ಗಮನಿಸ್ಬಿಟ್ಟಿದ್ದೀರಿ. ಅನನ್ಯ ಭಟ್ ಅಂತೆ, ಸುಜಾತಾ ಭಟ್ ಅಂತೆ, ಅನಾಮಿಕನಂತೆ, ಹೊಸ ಹೊಸ ಸಾಕ್ಷಿದಾರರು ಬಂದಿದ್ದಂತೆ, ಎಲ್ಲರ ಕಂಪ್ಲೇಂಟು ಐದು ಆರು ಕಂಪ್ಲೇಂಟ್ಗಳು ಬಂದಿವೆ ಬೇರೆ ಬೇರೆ ಎಸ್ I ಟಿಗೆ. ಇದೆಲ್ಲದರ ನಡುವೆ ಈಗ ಸರ್ಕಾರದಿಂದ ಸ್ಫೋಟಕವಾದ ವಿಚಾರ. ಇಬ್ರು ಹೇಳಿರೋದನ್ನ ಯಥಾವತ್ತಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸೆಷನ್ ನಡೀತಿರೋ ಸಮಯದಲ್ಲಿ ಅಲ್ಲಿ ಮಧ್ಯಂತರ ವರದಿ ಬಂದಿದೆ, ಅನುಚೇತ್ ಅವ್ರು ಭೇಟಿಯಾದ್ರು, ಪ್ರಮುಖ ಅಧಿಕಾರಿಗಳಿಂದೆಲ್ಲ ಮಾಹಿತಿ ಪಡ್ಕೊಂಡಿದ್ದಾರೆ. ಈ ಹೊತ್ತಲ್ಲಿ ನೋಡಿ ಏನಂತ ಹೇಳ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದನ್ನು ಮೊದಲು ನೋಡ್ಬಿಡೋಣ. ಗೃಹ ಸಚಿವರು ಹೇಳಿದ್ದನ್ನು ಕೂಡ ನಿಮ್ಮ ಮುಂದೆ ಇಡ್ತೀವಿ. ಡಿ ಕೆ ಶಿವಕುಮಾರ್ ಅವರು ಬಹಳ ಗಟ್ಟಿ ಧ್ವನಿಯಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ದೊಡ್ಡ ಷಡ್ಯಂತ್ರ ಆಗಿದೆ, ದೊಡ್ಡ ಷಡ್ಯಂತ್ರ ಆಗಿದೆ, ಯಾರದ್ದು ಅನ್ನೋದನ್ನು ನಾನು ಈಗ ಹೇಳಲ್ಲ. ವೆಲ್ ಪ್ಲಾನ್ಡ್ ಸ್ಟ್ರಾಟಜಿ ಮಾಡಿ ಬಹಳ ದೊಡ್ಡ ಷಡ್ಯಂತ್ರವನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಈಗ ಯಾರನ್ನೋ ತೇಜೋವಧೆ ಮಾಡೋದು, ನೂರಾರು ವರ್ಷದಿಂದ ಬಂದ ಪರಂಪರೆ ಹಾಳು ಮಾಡೋದಿಕ್ಕೆ ಹೊರಟಿದ್ದಾರೆ ಅನ್ನೋದು ಬಟಾ ಬಯಲಾಗಿದೆ. ನಾನು ಈಗ ಏನು ಅಂತ ಅದ್ರ ಬಗ್ಗೆ ಕಪ್ಪು ಚುಕ್ಕೆ ತರೋದಕ್ಕೆ ಹೊರಟವ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ ಯಾರು ಅಂತ. ನಮಗೆಲ್ಲ ಸಂಪೂರ್ಣ ನಂಬಿಕೆ ಇದೆ. ಧಾರ್ಮಿಕ ಇಲಾಖೆಯನ್ನ ಸರ್ಕಾರ ನಡೆಸ್ತಿದ್ದೀವಿ ನಾವು, ಆದರೆ ನಮಗೆ ಬಹಳ ದೊಡ್ಡ ಗೌರವ ಇದೆ. ಅವನು ಯಾರೋ ಒಬ್ಬ ಬಂದ ಕೋರ್ಟ್ಗೆ ಸ್ಟೇಟ್ಮೆಂಟ್ ಕೊಟ್ಟ ಮುಸುಕುದಾರಿ. ನಾವೆಲ್ಲ ಹೇಳಿದ್ದೀವಿ, ಸಿ ಎಲ್ ಪಿ ಸಭೆಯಲ್ಲೂ ಶಿವಲಿಂಗೇಗೌಡರು, ಬೇಳೂರು ಗೋಪಾಲಕೃಷ್ಣ, ಅಶೋಕ್ ರೈ ಎಲ್ಲರೂ ಮಾತಾಡಿದ್ದೀವಿ. ಯಾರು ಷಡ್ಯಂತ್ರ ಮಾಡಿದ್ದಾರೆ, ಸುಳ್ಳಾರೋಪ ಮಾಡ್ತಾರೆ, ಅವರ ವಿರುದ್ಧ ಡೀಪ್ ಆಗಿ ತನಿಖೆ ಮಾಡಿ ಕಾನೂನು ಕ್ರಮಕ್ಕೆ ಹೇಳಾಗಿದೆ.
ಸೊ ಸಿ ಎಂ ಕೂಡ ನಿರ್ದಾಕ್ಷಿಣ್ಯವಾದ ಕ್ರಮ ಆಗಬೇಕು ಅಂತ ಹೇಳಿದ್ದಾರೆ. ಹೋಮ್ ಮಿನಿಸ್ಟರ್ ಕೂಡ ಅದಕ್ಕೆ ಮಾತಾಡ್ತಿದ್ದಾರೆ. ನನಗೂ ಗೊತ್ತಿದೆ ಇದೆಲ್ಲ ಬರೀ ಪೆಟ್ಟಿಗೆ. So D D C M ಸಾಹೇಬ್ರಿಗೆ ಈಗ ಗೊತ್ತಾಗಿರೋದು, ಡಿ ಕೆ ಶಿವಕುಮಾರ್ ಅವ್ರಿಗೆ, ಗೃಹ ಸಚಿವರಿಗೆ ಸಿಕ್ಕಿರುವಂಥ ಇನ್ಫಾರ್ಮೇಶನ್ ಅವ್ರಿಗೆ ಸಿಕ್ಕಿರೋದು ಅಂದ್ರೆ ಎಸ್ I T ಮೂಲಕವೇ. ಅವರು ಇನ್ನೊಬ್ರು ಹೇಳಿದ್ದನ್ನು ಕೇಳ್ಕೊಂಡು ಹೇಳೋಕ್ಕಾಗಲ್ವಲ್ಲ, ಅಧಿಕಾರಿಗಳ ಮೂಲಕ. ಬರೀ ಖಾಲಿ ಪೆಟ್ಟಿಗೆ, ಖಾಲಿ ಅದು ಕೇಸ್, ಏನೂ ಇಲ್ಲ ಅಲ್ಲಿ, ಕೇವಲ ಸದ್ದು ಜಾಸ್ತಿ ಆಯ್ತು ಅಷ್ಟೇ. ನಾವು ಹೇಳಿದ್ವಿ, ಹೋಮ್ ಮಿನಿಸ್ಟರ್ ಕೂಡ ಇವತ್ತು ಮಾತಾಡ್ತಾರೆ, ಎಲ್ಲ ಡೀಟೇಲ್ಸ್ ಅನ್ನ ತರಿಸ್ಕೊಂಡು ಏನು ಹೇಳಬೇಕು ಎಲ್ಲ ಹೇಳ್ತಾರೆ. ಯಾವುದೇ ಧರ್ಮ ಆಗಲಿ, ಹಿಂದೂ ಧರ್ಮ ಮಾತ್ರ ಅಲ್ಲ, ಯಾವುದೇ ಧರ್ಮದ ಭಾವನೆಗೆ ಚ್ಯುತಿ ತರಬಾರ್ದು. ಯಾರು ತಪ್ಪು ಮಾಡಿದ್ದಾರೆ ಅವರ ರಕ್ಷಣೆ ಮಾಡಬೇಕು ಅಂತ ನಾನೇನು ಹೇಳಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ, ಆದರೆ ಖಾಲಿ ಪೆಟ್ಟಿಗೆ ಇಲ್ಲಿ ಅಂತಿದ್ದಾರೆ. ಏನೂ ಇಲ್ಲದೆ ಇದೊಂದು ದೊಡ್ಡ ಸುದ್ದಿ ಆಯಿತು ಅಷ್ಟೇ. ಅದು ನನ್ನ ಅರಿವಿಗೂ ಇದೆ, ಡಿ ಕೆ ಶಿವಕುಮಾರ್ ಅವರು ಹೇಳಿರೋದು. ಕೋರ್ಟ್ನಲ್ಲಿರೋದ್ರಿಂದ ಪ್ರೊಫೆಷನಲ್ ಆಗಿರಲಿ ಅಂತ ತನಿಖೆ ಮಾಡ್ತಿದ್ದಾರೆ. ಮೀಡಿಯಾ, ಸೋಷಿಯಲ್ ಮೀಡಿಯಾದಲ್ಲಿ ಅವರದ್ದೇ ಆದ ವ್ಯಾಖ್ಯಾನ ಮಾಡಿದ್ದಾರೆ. ಅದನ್ನು ಕಮೆಂಟ್ ಮಾಡೋಕೆ ನಾನು ಹೋಗಲ್ಲ. ಬಹಳ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗಿದೆ. ಕಾಂಗ್ರೆಸ್ ಮೇಲೆ ಬಿಜೆಪಿ ಆರೋಪ ಮಾಡ್ತಿರೋ ವಿಚಾರದ ಪ್ರಶ್ನೆ ಬರುತ್ತೆ. ಅಂಥದ್ದೇನೂ ಇಲ್ಲ. Dharmasthala ಆಗಲಿ, ಯಾವುದೇ ಕ್ಷೇತ್ರ ಆಗಲಿ, ಗೌರವ ತೊಂದರೆ ಆಗೋದಕ್ಕೆ ಅವಕಾಶ ಕೊಡೋದೇ ಇಲ್ಲ. ನಮ್ಮ ಸ್ಟ್ಯಾಂಡ್ ಇದೆ, ನ್ಯಾಯದ ಬಗ್ಗೆ, ಧರ್ಮದ ಬಗ್ಗೆ ಸರಿಸಮಾನವಾಗಿದ್ದೀವಿ. ಯಾವುದೇ ಕಾರಣಕ್ಕೂ ಯಾರು ಷಡ್ಯಂತ್ರ ಮಾಡಿದಾರೋ ಅವ್ರಿಗೆ ಕಟ್ಟುನಿಟ್ಟಿನ ಶಿಕ್ಷೆಯಾಗತ್ತೆ. ಡಿ ಕೆ ಶಿವಕುಮಾರ್ ಅವರ ಘೋಷಣೆ ಮೊಳಗಿದೆ. ಖಾಲಿ ಪೆಟ್ಟಿಗೆ, ಷಡ್ಯಂತ್ರ, ಕಪ್ಪು ಮಸಿ ಬಳಿಯುವಂತಹ ಪ್ರಯತ್ನ ಸಂಪೂರ್ಣವಾಗಿ ಎಲ್ಲ ಗೊತ್ತಾಗಿದೆ ಅಂತ ಡಿ ಕೆ ಶಿವಕುಮಾರ್ ಅವ್ರದ್ದು ಸ್ಟೇಟ್ಮೆಂಟ್ ಇದಾದ್ರೆ, ಇನ್ನು ಗೃಹ ಸಚಿವರು ಇನ್ನು ಡೀಟೇಲ್ ಆಗಿ ಹೇಳಿದ್ದಾರೆ ನೋಡಿ. ಗೃಹ ಸಚಿವ ಪರಮೇಶ್ವರ್ ಅವರು ಹೇಳ್ತಾ ಹೋಗ್ತಾರೆ, ನಾವು ಯಾವುದೇ ಒತ್ತಡಕ್ಕೆ ಮಣಿದಿಲ್ಲ, ಮಣಿಯೋದು ಇಲ್ಲ, ಸತ್ಯ ಹೊರಗೆ ಬರಬೇಕು. dharmasthalada ಮೇಲೆ ಅಪಾರವಾದ ನಂಬಿಕೆ ಇದೆ. ನಾವು ಅನೇಕ ಬಾರಿ ಅಲ್ಲಿ ಭೇಟಿ ಕೊಟ್ಟಿದ್ದೀವಿ. ಅಬ್ದುಲ್ ಕಲಾಂ ಅವರು ಭೇಟಿ ಕೊಟ್ಟಿದ್ದಾರೆ, ಇಸ್ಲಾಂ ಧರ್ಮಕ್ಕೆ ಸೇರಿದ್ರು ಅಂತ ಅವ್ರು ಹಿಂದೆ ಮುಂದೆ ನೋಡಿಲ್ಲ. ವೀರೇಂದ್ರ ಹೆಗ್ಡೆ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಈ ಭಾರತ ಸರ್ಕಾರವೇ ಕೊಟ್ಟಿದೆ. ಹೆಣ್ಣು ಮಕ್ಕಳಿಗೆ ಜೀವನ ಕೊಡೋ ಕೆಲಸವನ್ನು ಮಾಡಿದ್ದಾರೆ. ಇವ್ರ ಮೇಲೆ ಬಂದಿರೋ ಆಪಾದನೆ ಸತ್ಯ ಹೊರಗೆ ಬರ್ಬೇಕಾ ಬೇಡವಾ? ನಾವು ಎಸ್ I T ಮಾಡಿದ್ದಕ್ಕೆ ಇಷ್ಟೆಲ್ಲ ಗೂಬೆ ಕೂರಿಸೋ ಕೆಲಸ ಮಾಡ್ತಿದ್ದಾರಲ್ಲ ಬಿಜೆಪಿ ಅವರು. ಸರಿ, ಇಂಥ ಒಬ್ಬರ ಮೇಲೆ ಆರೋಪ ಬಂದಾಗ ಅದನ್ನ ಸತ್ಯವನ್ನ ಹೊರಗಡೆ ತರಬೇಕಾ ಬೇಡವಾ, ಆಪಾದನೆಯನ್ನ ಅಳಸಾಕಬೇಕೋ ಬೇಡವೋ ಅನ್ನೋ ರೀತಿಯಲ್ಲಿ ಅವ್ರು ಪ್ರಶ್ನೆ ಕೇಳಿದ್ದಾರೆ. ಅದಕ್ಕಾಗಿ ಇದರಿಂದ ಅವರು ಹೊರಗಡೆ ಬರಬೇಕು ಅಂತಾನೆ ಸತ್ಯ ಶೋಧನೆ ಮಾಡಿದ್ದೀವಿ. ಇದಕ್ಕೆ ಅಂತ್ಯ ಹಾಡಬೇಕು, ಹಾಡ್ತೀವಿ. ಪರಮೇಶ್ವರ್ ಅವರು ಹೇಳಿರೋದು, ಯಾರು ಸುಳ್ಳು ಆಪಾದನೆ ಮಾಡ್ತಾರೆ ಅಂಥವ್ರ ವಿರುದ್ಧ ಕಾನೂನು ಕ್ರಮವೇ ಆಗತ್ತೆ. ಸರ್ಕಾರ ಸರ್ಕಾರ ಅಂತಿದ್ರಲ್ಲ, ಸರ್ಕಾರ ಏನ್ ತಪ್ಪು ಮಾಡಿದೆ? ನಾನಾಗ್ಲಿ, ಸಿ ಎಂ ಆಗ್ಲಿ, D S D C M ಆಗ್ಲಿ ಪ್ರಸ್ತಾಪ ಮಾಡಿದ್ವಾ? ಮುಖ್ಯಸ್ಥರಿಗೆ ನಾವು ಒಂದು ಫೋನ್ ಕೂಡ ಮಾಡಿಲ್ಲ. ರಾಜಕೀಯನೂ ಬರಬಾರ್ದು, ಧರ್ಮನೂ ಬೆಳೆಸಬಾರ್ದು, ಸತ್ಯ ಹೊರಗಡೆ ಬರಬೇಕು ಅಂತ ನಾವು ಸೋಮವಾರ ಎಲ್ಲ ಉತ್ತರ ಕೊಡ್ತೀನಿ ಅಂದಿದ್ದಾರೆ.
ಮಂಜುನಾಥನು ಹೇಳಿದ್ವಿ. ಅಂದ್ರೆ ಎಲ್ಲೊಂದ್ ಕಡೆ ಎಸ್ I T ತನಿಖೆಯನ್ನ ಸ್ಟಾಪ್ ಮಾಡೋ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆಯಾ ಸರ್? ಯಾಕಂದ್ರೆ
ಅಲ್ಲಲ್ಲ, ಸಿ ನೋಡಿ, ಕೋರ್ಟಲ್ಲಿ ಏನಾಯಿತು, ಕೋರ್ಟಲ್ಲ ಅವರು ಭಾಳ ದೊಡ್ಡ ಷಡ್ಯಂತ್ರ ನಡೆದಿದೆ.
ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳೋದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತೇಳಿ ಪ್ರಯತ್ನ ನಡೀತಾ ಇದೆ. ಯಾರ್ದು ಏನು ಅಂತ ನಾನು ಇದನ್ನು ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಸಿ ಯಾರದೇ ಆಗಲಿ ತೇಜೋವಧೆ ಮಾಡೋದು ವರ್ಷಾನುಗಟ್ಟಲೆಯಿಂದ, ನೂರಾರು ವರ್ಷ ಸಾವಿರಾರು ವರ್ಷದಿಂದ ಬಂದಂಥ ಪರಂಪರೆನ ಹಾಳು ಮಾಡೋಕ್ಕೆ ಹೊರಟಿರೋಂಥದ್ದು ಒಂದಿದೆ. ಈಗ ನಮ್ಮದೆಲ್ಲ ನಂಬಿಕೆ ಇದೆ. ನಾವು ಧಾರ್ಮಿಕ ಇಲಾಖೆನ, ದತ್ತಿ ಇಲಾಖೆನ ನಾವೇ ಸರ್ಕಾರ ನಡೆಸ್ತಾ ಇದ್ದೀವಿ, ನಾವು ನಡೆಸ್ತಾ ಇದ್ದೀವಿ, ಗೌರವ ಕೊಡ್ತಾ ಇದ್ದೀವಿ. ಬಟ್ ಅದೇನಾಯಿತು ಅಂತಂದರೆ ಕೋರ್ಟಲ್ಲಿ ಹೋಗಿ ಅವನು ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟು ಅವನು ಯಾರೋ ಮುಸುಕುದಾರಿ, ಹಾಂ ನಾವೆಲ್ಲ ಹೇಳಿದ್ದೀವಿ. ನಮ್ಮ ಸಿ ಎಲ್ ಪಿಲು ಪಾಪ ನಮ್ಮ ಶಿವಲಿಂಗೇಗೌಡರು, ನಮ್ಮ ಬೇಳೂರು, ಆಮೇಲೆ ನಮ್ಮ ಪ್ರಕಾಶ ರೈ ಪುತ್ತೂರು ಅವರೆಲ್ಲ ಭಾಳ ಜನ ಮಾತಾಡಿದ್ದಾರೆ. ನಾವಂತೂ ಫಸ್ಟು ಯಾರು ತಪ್ಪಿಸ್ರು ಈ ಥರ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾರೆ, ಷಡ್ಯಂತ್ರ ಎಲ್ಲ ಡೀಪಾಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀನಿ. ಚೀಫ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ ನಿರ್ದಾಕ್ಷಿಣ್ಯವಾಗಿ.
ಸದನದಲ್ಲೂ ಕೂಡ ತಾವು ಮಾತಾಡಿದ್ರಿ sir, my stand on Dharmasthala ಅಂತ ಹೇಳಿದ್ರಿ ತಾವು, ಬಿಲಿಯು ಮಂಜುನಾಥನು ಹೇಳಿದ್ರಿ. ಅಂದ್ರೆ ಎಲ್ಲೊಂದ್ ಕಡೆ SIT ತನಿಖೆಯನ್ನ ಸ್ಟಾಪ್ ಮಾಡೋ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆಯಾ ಸರ್? ಯಾಕಂದ್ರೆ
ಅಲ್ಲಲ್ಲ, ಸಿ ನೋಡಿ, ಕೋರ್ಟಲ್ಲಿ ಏನಾಯಿತು, ಕೋರ್ಟಲ್ಲ ಅವರು ಭಾಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳೋದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತೇಳಿ ಪ್ರಯತ್ನ ನಡೀತಾ ಇದೆ. ಯಾರ್ದು ಏನು ಅಂತ ನಾನು ಇದನ್ನು ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಸಿ ಯಾರದೇ ಆಗಲಿ ತೇಜೋವಧೆ ಮಾಡೋದು ವರ್ಷಾನುಗಟ್ಟಲೆಯಿಂದ, ನೂರಾರು ವರ್ಷ ಸಾವಿರಾರು ವರ್ಷದಿಂದ ಬಂದಂಥ ಪರಂಪರೆನ ಹಾಳು ಮಾಡೋಕ್ಕೆ ಹೊರಟಿರೋಂಥದ್ದು ಒಂದಿದೆ. ಈಗ ನಮ್ಮದೆಲ್ಲ ನಂಬಿಕೆ ಇದೆ. ನಾವು ಧಾರ್ಮಿಕ ಇಲಾಖೆನ, ದತ್ತಿ ಇಲಾಖೆನ ನಾವೇ ಸರ್ಕಾರ ನಡೆಸ್ತಾ ಇದ್ದೀವಿ, ನಾವು ನಡೆಸ್ತಾ ಇದ್ದೀವಿ, ಗೌರವ ಕೊಡ್ತಾ ಇದ್ದೀವಿ. ಬಟ್ ಅದೇನಾಯಿತು ಅಂತಂದರೆ ಕೋರ್ಟಲ್ಲಿ ಹೋಗಿ ಅವನು ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟು ಅವನು ಯಾರೋ ಮುಸುಕುದಾರಿ, ಹಾಂ ನಾವೆಲ್ಲ ಹೇಳಿದ್ದೀವಿ. ನಮ್ಮ ಸಿ ಎಲ್ ಪಿಲು ಪಾಪ ನಮ್ಮ ಶಿವಲಿಂಗೇಗೌಡರು, ನಮ್ಮ ಬೇಳೂರು, ಆಮೇಲೆ ನಮ್ಮ ಪ್ರಕಾಶ ರೈ ಪುತ್ತೂರು ಅವರೆಲ್ಲ ಭಾಳ ಜನ ಮಾತಾಡಿದ್ದಾರೆ. ನಾವಂತೂ ಫಸ್ಟು ಯಾರು ತಪ್ಪಿಸ್ರು ಈ ಥರ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾರೆ, ಷಡ್ಯಂತ್ರ ಎಲ್ಲ ಡೀಪಾಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀನಿ. ಚೀಫ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ. ಸೊ ಅದಕ್ಕೆ ಹೋಮ್ ಮಿನಿಸ್ಟರ್ ರಿಪ್ಲೈ ಮಾಡ್ತಾರೆ. ನಾನು ಅದ್ರ ಬಗ್ಗೆ ನನಗೆ ಗೊತ್ತಿದೆ, I know the entire detail, what is what is ನನಗೂ ಗೊತ್ತಿದೆ. ಬರೀ ಪುಟ್ಟಿ ಖಾಲಿ ಟ್ರಂಕೆ ಅದು ಕೇಸು, ಏನು ಇಲ್ಲ, ಅದು ಸದ್ದು ಜಾಸ್ತಿ ಮಾಡ್ತಾ ಇದೆ ಅಷ್ಟೇ.
ಸೊ ಅದಕ್ಕೆ ನಾವು ಹೇಳಿದ್ದೀವಿ, ನಾವು ಹೋಮ್ ಮಿನಿಸ್ಟ್ರು ಇವತ್ತು ಸ್ವಲ್ಪ ಮಾತಾಡಿ ತಿರ್ಗಾ ಸೋಮವಾರ ಡೀಟೇಲಾಗಿ ರಿಪೋರ್ಟ್ ತರಿಸ್ಕೊಂಡೇನೆ ಏನು ಬೇಕೋ ಹೇಳ್ತಾರೆ.
ಸರ್.
ಬಟ್ ಒಂದು, ಯಾವುದೇ ಧರ್ಮ ಧರ್ಮಕ್ಕೆ ಹಿಂದೂ ಧರ್ಮಕ್ಕಾಗಲಿ ಯಾವುದೇ ಧರ್ಮದ ಭಾವನೆಗೆ ಚ್ಯುತಿ ಬರಬಾರ್ದು. ಅವ್ರವ್ರ ನಂಬಿಕೆ ಉಳಿಸ್ಕೊಂಡು ಹೋಗ್ಬೇಕು. ಯಾರು ತಪ್ಪು ಮಾಡಿರ್ತಾರೆ ಅದ್ರ ಬಗ್ಗೆ ಯಾರು ರಕ್ಷಣೆ ಮಾಡಬೇಕು ಅಂತ ಹೇಳುವುದಿಲ್ಲ. ನಾವು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ಕೂಡ ಎಲ್ಲರಿಗೂ ಇದೆ. ಏನು ಇಲ್ಲದೆ ಇದೊಂದು ಕ್ರಿಯೇಷನ್ ಮಾಡಿದ್ದಾರೆ, ಅದು ಕೂಡ ನಮ್ಗೆ ಅರಿವಿದೆ ನಮಗೆ. ಬಟ್ ಕೋರ್ಟಲ್ಲಿ ಇದ್ದಿದ್ದರಿಂದ ಇದೊಂದು ತನಿಖೆನ ಸ್ವಲ್ಪ ಸೀಸನ್ ಆಗಿ ಪ್ರೊಫೆಷನ್ ಆಗಿ ಮಾಡಲಿ ಅಂತ ಮಾಡಿದ್ದಾರೆ. ಮೀಡಿಯಾದಲ್ಲಿ ಏನು ಮಾಡೋದು, ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ, ಇದು ಯೂಟ್ಯೂಬರ್ಸು ಅವರೆಲ್ಲ ಅವ್ರದ್ದೇ ಆದಂಥ ಒಂದು ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ. ಅದರಿಂದ ನಾನೇನಾದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಭಾಳ ಅನ್ಯಾಯ ಅಂತೂ ಅವ್ರಿಗಾಗಿದೆ.
ಸರ್, ಬಿಜೆಪಿ ಅವರು ನಿಮ್ಮ ಮೇಲೆ, ಅಂದ್ರೆ ಕಾಂಗ್ರೆಸ್ ಮೇಲೆ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಏನು ಕ್ಷೇತ್ರಕ್ಕೆ ಮಸಿ ಬಳಿಯುವಂತ ಕೆಲಸ ಮಾಡ್ತಾ ಇದೆ.
No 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 question. Congress ಯಾವ ಪಾರ್ಟಿಗೂ ಯಾವ ಸಂದರ್ಭಕ್ಕೂ ಕೂಡ Dharmasthala ಆಗಲಿ ಯಾವುದೇ ಕ್ಷೇತ್ರದ ಗೌರವ, ಸ್ವಾಭಿಮಾನ, ನಂಬಿಕೆಗೆ ನಾವು ತೊಂದರೆ ಆಗಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. We stand by ನ್ಯಾಯದ ಬಗ್ಗೆ, ಧರ್ಮದ ಬಗ್ಗೆ ಎಲ್ಲರೂ ಕೂಡ ಸರಿಸಮಾನತೆ ಅಂತ ನೋಡುವಂಥ ಕೆಲಸ.
How can you allow such ಒಂದು ಇನ್ಫ್ಲಮೇಟರಿ ಒಂದು ಸ್ಪೀಚ್ ಮಾಡ್ಲಿಕ್ಕೆ ಏನ್ ಮಾಡ್ತೀರಾ? ಅದಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ಮಾತನ್ನ ನಾನು ಗಂಭೀರವಾಗಿ ಕೇಳಿದ್ದೀನಿ. I appreciate I appreciate I.
ಯಾರು ಬಾಂಬ್ ಬಿಟ್ಟಿದ್ರು ಇಲ್ಲಿ? ಯಾರು ಏನ್ ಬೇಕಾದ್ರೂ ಮಾಡಿ. ನಾನು ಅದನ್ನ ಹೇಳಿದಲ್ಲ, ಬಾಹುಬಲಿ ಬೆಟ್ಟದ ತನಕ ಹೋಗಿದ್ರಿ ನೀವು ಗುಂಡಿ ತೆಗ್ಕೊಂಡು. ಇದಕ್ಕಿಂತ ಒಂದು ಅಪಮಾನ ಬೇಕೇನೋ ಒಂದು ಕ್ಷೇತ್ರಕ್ಕೆ? ಬೇಡ, ಆಮೇಲೆ ನಾನು ಈಲ್ಡಾಗಿಲ್ಲ ಸರ್, ಈಲ್ಡಾಗಿಲ್ಲ, ನಾನು ಆಮೇಲೆ ಮಾತಾಡ್ತೀನಿ. ನೀವು ಇಷ್ಟೆಲ್ಲ ಮಾತಾಡಿ ಮಾತಾಡ್ಬೇಕಾದ್ರೆ ಇವತ್ತು ಇವ- ಇವತ್ತು ಈ ಕಳಕಳಿಯನ್ನು ತೋರ್ಸೋದೇ ನೀವು? ಇವತ್ತು ಇಡೀ ರಾಜ್ಯದ ಜನ ಆಕ್ರೋಶದ ಪರ ಆಗಿರೋ ಕಾರಣಕ್ಕೆ ಈಗ ನೀವು ಕಳಕಳಿಯನ್ನು ತೋರಿಸ್ತಾ ಇದ್ದೀರಿ. ಇವತ್ತು ಇಡೀ ರಾಜ್ಯದ ಜನ ರಸ್ತೆಗೆ ಬಂದಿದ್ದಾರೆ.
ಸೊ ಎರಡು ದಿನ ಇದೆ ಬಾಕಿ, ಗುರುವಾರ ಶುಕ್ರವಾರ. ಬಹುತೇಕ ಅಲ್ಲಿ ಎಸ್ I T process ಕೂಡ ಮುಗಿದಂತ ಕಾಣಿಸ್ತಿದೆ. ಮಂಪರು ಪರೀಕ್ಷೆ ಆಗಬಹುದೇನೋ ಗೊತ್ತಿಲ್ಲ, ಅದಕ್ಕಿನ್ನು ಪ್ರೊಸೀಜರ್ ಇರುತ್ತೆ, ಕೋರ್ಟ್ಗೆ ಹೋಗಬೇಕು, ಆ ವ್ಯಕ್ತಿ ಒಪ್ಪಬೇಕು. ಈ ಇನ್ವೆಸ್ಟಿಗೇಷನ್ನ ಅವಧಿ ಮೂರು ತಿಂಗಳು ಕೊಟ್ಟಿದ್ರು, ಬಟ್ ಒಂದು ತಿಂಗಳು ಒಳಗಡೆನೆ ಬಹುತೇಕ ಎಂಡಿಗೆ ಬಂತ ಗೊತ್ತಿಲ್ಲ. ಇದು ಡಿ ಸಿ ಎಂ ಮತ್ತು ಗೃಹ ಸಚಿವರು ಹೇಳಿದ್ದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಲ್ಲದಕ್ಕೂ ಅಂತ್ಯ ಹಾಡಬೇಕು, ಹಾಡ್ತೀವಿ. ಒಬ್ಬರ ಮೇಲೆ ಕಳಂಕ ಬಂದಿದೆ, ಅವರನ್ನು ಹೊರಗಡೆ ತರಬೇಕು ಅಂತಾನೆ ಸತ್ಯಶೋಧನೆಗಾಗಿ ಇನ್ವೆಸ್ಟಿಗೇಷನ್ ಮಾಡಿಸಿದ್ದಾಗಿದೆ. ಇದು ಖಾಲಿ ಪೆಟ್ಟಿಗೆ. ಸೊ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ಯಾರ್ಯಾರು ಇದರ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಗೊತ್ತಿದೆ, ಆದ್ರೆ ನಾನು ಈಗ ಹೇಳಲ್ಲ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು. ಸೊ ಆ ಷಡ್ಯಂತ್ರ ಮಾಡಿದವರು ಯಾರ್ಯಾರು ಅಂತ ಗೊತ್ತಾಗಿದೆ ಈಗ ಸರ್ಕಾರಕ್ಕೆ. ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಿದೆ ಸರ್ಕಾರ ಕಾನೂನಾತ್ಮಕವಾಗಿ ಅನ್ನೋದು ಕೂಡ ಖಚಿತವಾಗ್ತಾ ಇದೆ. ಇದು dharmasthala case, ಅನಾಮಿಕನ ಪತ್ತೆ. ಅಂದ್ರೆ ಅನಾಮಿಕ ಅಂತ ಒಬ್ಬ ವ್ಯಕ್ತಿ ಬಂದು ಕಂಪ್ಲೇಂಟ್ ಕೊಟ್ಟು ಕೋರ್ಟ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟು ಎಸ್ I T ರಚನೆಯಾಗಿ ಇದುವರೆಗಿನ ಅತಿ ದೊಡ್ಡ ಬೆಳವಣಿಗೆ. ಇದಕ್ಕೆ ಎಲ್ಲದಕ್ಕೂ ಕೂಡ ಉತ್ತರ ಸಿಕ್ಕಂತಾಗಿದೆ. ಇವತ್ತು ಸುನಿಲ್ ಕುಮಾರ್ ಅವರು ಕೂಡ ಪ್ರಸ್ತಾಪ ಮಾಡಿದ್ರು, ಜೋರಾಗಿ ಸೆಷನ್ ಅಲ್ಲೂ ಎತ್ಕೊಂಡಿದ್ದಾರೆ.
Dharmasthala ದ ಮೇಲೆ ಅಪಪ್ರಚಾರ ಮಾಡೋ ಹುನ್ನಾರ ನಡೀತಾ ಇದೆ, ಅದಕ್ಕೆ ಸರ್ಕಾರ ಸಹಾನುಭೂತಿ ತೋರಿಸ್ತಾ ಇದೆಯಾ ಅನ್ನುವಂಥ ಅನುಮಾನ ಕಾಡ್ತಿದೆ. ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಲಿ, ಆದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಲ್ಲಿ ಧಾರ್ಮಿಕ ಸಂಸ್ಥೆಯ ಹೆಸರನ್ನು ಹರಣ ಮಾಡುವಂಥ ಕೆಲಸ ನಡೀತಿದೆ. ಮಂಜುನಾಥನಿಗೆ ಇನ್ನೊಂದು ಹೆಸರು ಪರಮೇಶ್ವರ ಅಂತ ನೆನಪಿದೆಯಾ ಅಂತ ಜಿ ಪರಮೇಶ್ವರ್ ಅವ್ರಿಗೆ ಅವ್ರು ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಪಿತೂರಿ ನಡೀತಾ ಇದೆ, ಕಡಿವಾಣ ಹಾಕೋ ಕೆಲಸ ಸರ್ಕಾರ ಮಾಡೇ ಇಲ್ಲ. ಯಾರೋ ಒಬ್ಬ ವ್ಯಕ್ತಿ ಬಂದ ಬುರುಡೆ ಸಿಕ್ಕಿದೆ ಅಂತಾನೆ, ಅವನ್ ತಂದು ಬುರುಡೆ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡದೆ ಕಂಡ್ ಕಂಡಲ್ಲಿ ಅಗಸಿದ್ದಾರೆ, ಅಗಿತಾ ಹೋಗಿದ್ದಾರೆ. ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತ ಎಸ್ ಪಿ ಅವತ್ತೇ ಹೇಳಿದ್ರು, ಅದು ಆಗಿಲ್ಲ. ಬರೀ ಅಪಪ್ರಚಾರ ಆಗ್ತಿದೆ, ಒಂದ್ ಪಾಯಿಂಟ್ ಎರಡು ಪಾಯಿಂಟ್ ಅಂತ ತೋರಿಸ್ತಾನೆ ಇದ್ದಾನೆ. ಪತ್ತೆದಾರಿ ಸಿನಿಮಾನ ಇದು ಏನು ಅಂತ ಸುನಿಲ್ ಅವರು ಅಟ್ಯಾಕ್ ಮಾಡಿದ್ದಾರೆ. ಸೊ ಎಲ್ಲದಕ್ಕೂ ಈಗ ಸೋಮವಾರ ಸೆಷನ್ ಅಲ್ಲೇ ಬಹುಶಃ ಪರಮೇಶ್ವರ್ ಅವರು ಉತ್ತರ ಕೊಡ್ತಾರೆ. ಎಲ್ಲದಕ್ಕೂ ಉತ್ತರ ಅಲ್ಲಿಗೆ ಬಹುತೇಕ ನೈಂಟಿ ಪರ್ಸೆಂಟ್ ಸಿಕ್ಕಿದೆ, ಇನ್ನು ಹತ್ತು ಪರ್ಸೆಂಟ್ ಎಲ್ಲ ಸಿಗೋದಕ್ಕೆ ಕಾಯ್ತಿದೆ ಅಂತ ಅನ್ಸುತ್ತೆ ಸರ್ಕಾರ. ಇದು ನಮ್ಮ ಊಹೆ ಅಲ್ಲ, ಇದು ಡಿ ಸಿ ಎಂ ಮತ್ತು ಪರಮೇಶ್ವರ್ ಅವರು ಹೇಳಿರೋದು ಮತ್ತು ಸಿ ಎಂ ಕೂಡ ಅದನ್ನೇ ಹೇಳಿದ್ದಾರೆ ಅಂತ ಡಿ ಸಿ ಎಂ ಅವರು ಹೇಳಿದ್ದಾರೆ. ಸೊ dharmasthalacase ಬಗ್ಗೆ ಯಾರ್ಯಾರಿಗೆ ಏನೇನು ಪ್ರಶ್ನೆ ಇತ್ತು ಎಲ್ಲದಕ್ಕೂ ಈಗ ಸರ್ಕಾರ ಉತ್ತರ ಸಿಕ್ಕಿದೆ. ಬಿಜೆಪಿ ಜೋರು ಹೋರಾಟವನ್ನು ಈ ವೀಕೆಂಡಲ್ಲಿ ಕೈಗೆತ್ಕೊಂಡಿದೆ. ಸೊ ಅದಕ್ಕೂ ಮುನ್ನವೇ ಕಾಂಗ್ರೆಸ್ ಒಂದು ಕನ್ಕ್ಲೂಷನ್ಗೆ ಬಂದಂಗೆ ಕಾಣಿಸ್ತಾ ಇದೆ, ಅಂದ್ರೆ ಸರ್ಕಾರ ಒಂದು ಕನ್ಕ್ಲೂಷನ್ಗೆ ಬಂದಂಗೆ ಕಾಣಿಸ್ತಾ ಇದೆ. ಸುಮಾರು ಹದಿನಾಲ್ಕು ಹದಿನೈದು ಜಿಲ್ಲೆಗಳಲ್ಲಿ ಪ್ರೊಟೆಸ್ಟ್ ಆಗ್ತಿರೋದು, ಸಿಕ್ಕಾಪಟ್ಟೆ ಆಕ್ರೋಶ, ಹಿಂದೂ ಪರ ಸಂಘಟನೆಗಳು ಸಿಡಿದೆದ್ದಿರೋದು, ಬಿಜೆಪಿ ಶಾಸಕರೆಲ್ಲ ಎರಡು ಮೂರು ಟೀಮ್ ಮಾಡಿಕೊಂಡು ಆರ್ನೂರು ಏಳ್ನೂರು ಕಾರ್ ಸಮೇತ ಅಖಾಡಕ್ಕೆ ಧುಮುಕಿ ರ್ಯಾಲಿ ಹೊರಟಿದ್ದಾರೆ. ವಿಜಯೇಂದ್ರ ಅವರ ನೇತೃತ್ವದಲ್ಲಿ ದೊಡ್ಡ ಹೋರಾಟ ರೆಡಿಯಾಗಿದೆ. ಇದೆಲ್ಲ ಆಕ್ರೋಶದ ಕಟ್ಟೆಯೊಡೆಯೋ ರೀತಿಯಲ್ಲಿ ವಾತಾವರಣ ಸಜ್ಜುಗೊಳ್ತಿದೆ. ಈ ಎರಡು ದಿನ ಬಿಟ್ಟರೆ ಇನ್ನೂ ಜಾಸ್ತಿ ಆಗುತ್ತೆ ಅದು, ಅದೆಲ್ಲ ಸರ್ಕಾರಕ್ಕೆ ಗೊತ್ತಾಗಿದೆ. ಸೊ ಹಿಂದೂ ವಿರೋಧಿ ಹಣೆಪಟ್ಟಿಯನ್ನ ಕಟ್ಟಿಕೊಂಡು ಈಗಾಗಲೇ siddaramaiah ಒಂದಿಷ್ಟು ಅನುಭವಿಸಿದ್ದಾರೆ ಎಲೆಕ್ಷನ್ ಟೈಮಲ್ಲಿ. ಬಹಳ ಎಚ್ಚರಿಕೆಯಿಂದ ಈಗ siddaramaiah ಈ ನಿಟ್ಟಿನಲ್ಲೂ ಕೂಡ ಗಮನ ಹರಿಸಿರಬಹುದು. ಸೊ ಆ ಹೋರಾಟ ಮುಗಿಲು ಮುಟ್ಟುವ ಮುನ್ನವೇ ಡಿ ಕೆ ಶಿವಕುಮಾರ್ ಮತ್ತು ಜಿ ಪರಮೇಶ್ವರ್ ಅವರು ಇದರ ಬಗ್ಗೆ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟು ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕ್ದಂಗೆ ಕಾಣಿಸ್ತಾ ಇದೆ. ಅದರ ನಡುವೆ ಇನ್ನೂ ಒಂದು ಬೆಳವಣಿಗೆ, ಈ ಅನಾಮಿಕನನ್ನ ಇಂಡಿಯಾ ಟುಡೇ ಅವರು ಮಾತಾಡಿಸಿದ್ದಾರೆ. ಲೋಕಲ್ ಚಾನೆಲ್ ಯಾರಿಗೂ ಮಾತಾಡಿಲ್ಲ ಆತ, ಆತನ ವಾಯ್ಸ್ ಕೂಡ ಐಡೆಂಟಿಫೈ ಆಗದ ರೀತಿಯಲ್ಲಿ ಅವು ಆತನನ್ನ ಮಾತಾಡಿಸಲಾಗಿದೆ ವಿತ್ ಮಾಸ್ಕ್. ಆತ ನಾನು ಹುಗ್ದಿದ್ದಂತೂ ಹೌದು, ಹೂತ್ ಹಾಕಿದ್ದು ಹೌದು, ಈಗ ಅಸ್ಥಿ ಪಂಜರ ಸಿಗ್ಲಿಲ್ಲ, ಏನ್ ಮಾಡೋಣ? ಸೊ ಡೌಟ್ ಇತ್ತಲ್ಲ, ಅಸ್ಥಿ ಪಂಜರ ಸಿಕ್ಕಿದ್ಯಾ ಸಿಕ್ಕಿಲ್ವಾ, SIT ಅವ್ರು ಹೇಳ್ತಿಲ್ವೇನೋ. ಈಗ ಅನಾಮಿಕ ಸ್ಪಾಟಲ್ಲೇ ಇದ್ದಾನೆ, ಆತ ಹೇಳಿರೋ ಪ್ರಕಾರ ನಾನು ಹೂತಿದ್ದು ಹೌದು, ಬಟ್ ಸಿಕ್ಕಿಲ್ಲ, ಏನ್ ಮಾಡೋಣ ಈಗ? ಮಣ್ಣು ಸವಕಳಿ ಆಗಿರ್ಬಹುದು, ಪ್ರವಾಹ ಆಗಿರಬಹುದು, ಅಥವಾ ಕೆಲವರಲ್ಲಿ ರತ್ನಗಿರಿ ಬೆಟ್ಟದಲ್ಲೆಲ್ಲ ಮೇಲಿಂದ ಸುರಿದಿದ್ದಾರೆ ಏನೋ. ಆತನ ಉತ್ತರ ಇದು ಇಂಡಿಯಾ ಟುಡೇಗೆ. ಫಸ್ಟ್ ಟೈಮ್ ಯಾರ ಜೊತೆನೂ ಆತ ಇದುವರೆಗೆ ಮಾತಾಡಿರ್ಲಿಲ್ಲ, ಇವತ್ತು ಫಸ್ಟ್ ಟೈಮ್ ಇಂಡಿಯಾ ಟುಡೇಗೆ ಆತ ಆನ್ಸರ್ ಮಾಡಿರೋದು. ಸಿಕ್ಕಿಲ್ಲ ಏನ್ ಮಾಡೋದು, ಹೂತಿದ್ದು ಹೌದು, ಸಿಕ್ಕಿಲ್ಲ ಏನ್ ಮಾಡೋದು ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ದು. ಈ ಪ್ರಕರಣ ಕೊನೆಗೂ ಅಂತ್ಯಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.